ದೋಸೆ, ರೋಟಿ, ಚಪಾತಿ ಮತ್ತು ಪೂರಿ ಕಾಂಬಿನೇಷನ್ ಆಲೂಗಡ್ಡೆ ಪಲ್ಯ ಮಾಡೋದು ಹೇಗಂತ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ತುಂಬ ಹೆವಿ ಟೇಸ್ಟಿ ಆಗಿದೆ. ಎಲ್ಲ ಕಾಂಬಿನೇಷನ್ಗೆ ಭಾರಿ ಬೆಸ್ಟ್ ಪಲ್ಯ ಅಂತಂದರೆ ಈ ಬಟಾಟ ಪಲ್ಯ. ಇದು ಮಾಡೋ ವಿಧಾನ ತೋರಿಸ್ಕೊಡ್ತೀನಿ ನಾನು ನಿಮ್ಗೆ ಇವಾಗ.
ನಾನು ಅರ್ಧ ಕಿಲೋ ಬಟಾಟನ ಕುದಿಲಿಕ್ಕೆ ಹಾಕಿದ್ದೆ. ಇದು ತುಂಬ ಕುದ್ಬಿಟ್ಟಿದೆ. ಈ ಥರನೂ ಜಾಸ್ತಿ ಕುದಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಒಂದೆರಡು ಸೀಟಿ ಮಾತ್ರ ಹೊಡೆಸ್ಕೊಳ್ಳಿ ಇದನ್ನು ಬಟಾಟ ಕುದಿಸ್ಲಿಕ್ಕೆ. ಈ ಥರ ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ತೊಗೊಳ್ಬೇಕಾಗತ್ತೆ. ಅರ್ಧ ಕೆಜಿ ಬಟಾಟಾಗೆ ಒಂದು ಬಿಗ್ ಸೈಜ್ನಲ್ಲಿರುವಂಥ 2 ಈರುಳ್ಳಿನ ಈ ಥರ ಉದ್ದುದ್ದಾಗಿ ಕಟ್ ಮಾಡ್ಕೊಳ್ತೀನಿ ನಾನು. ತುಂಬ ತೆಳುವಾಗಿ ಕಟ್ ಮಾಡ್ಕೊಳ್ಳಿ. ತೆಳುವಾಗಿ ಕಟ್ ಮಾಡಿಕೊಂಡು ಈ ಥರ ಎಲ್ಲ ಉಚ್ಕೊಳ್ಬೇಕಾಗತ್ತೆ ನೀವು. ಈರುಳ್ಳಿನ ಪದ್ರ ಪದ್ರವಾಗಿ ತುಂಬ ಚೆನ್ನಾಗಿ ಉಚ್ಕೊಳ್ಳಿ. ನಂತರ ನಾನು ಸ್ಮಾಲ್ ಸೈಜ್ನಲ್ಲಿರುವಂಥ 6 ಮೆಣಸಿನ್ಕಾಯನ್ನ ತೊಗೊಂಡಿದ್ದೀನಿ. ಇದು ತುಂಬ ಖಾರ ಇದೆ, ಸೊ ಅದಕ್ಕಾಗಿ ನಿಮ್ಗೆ ಸ್ಪೈಸಿ ಬೇಕಂತಂದರೆ ಜಾಸ್ತಿ ತೊಗೊಳ್ಳಿ, ನೋಡ್ಕೊಂಡು ತೊಗೊಳ್ಳಿ ನೀವು. ನಾನಿಲ್ಲಿ ಉದ್ದುದ್ದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜ್ನಲ್ಲಿ ಬೇಕೋ ಆ ಸೈಜ್ನಲ್ಲಿ ಕಟ್ ಮಾಡ್ಕೊಳ್ಳಿ. ಹಾಗೆ ನಾನು ಇಲ್ಲಿ ಎರಡು ದಳ ಇದು ತೊಗೊಂಡಿದ್ದೀನಿ ಕರಿಬೇವನ್ನು. ಹಾಗೆ ಒಂದು 10 ಗ್ರಾಮು ಕೊತ್ತಂಬರಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು 2.5 ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ ಪಲ್ಯ ಮಾಡಲಿಕ್ಕಂತ. ಈ ಬಟಾಟ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಆದ್ರೇ ಚಲೋ ಆಗುತ್ತೆ, ಕಡಿಮೆ ಆದರೆ ಚಲೋ ಆಗಲ್ಲ. ಹಾಗೆ ಜೀರಿಗೆ ಕೂಡ ಜಾಸ್ತಿ ಹಾಕ್ಕೊಳ್ಬೇಕಾಗತ್ತೆ. 1.5 ಸ್ಪೂನ್ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನು ಸಾಸಿವೆ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. 2 ದಳ ಇದು ಹಾಕ್ತಾ ಇದ್ದೀನಿ, ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ 2 ಕಡ್ಡಿಯಲ್ಲಿರುವಂಥದ್ದು. ಮತ್ತು ಕಟ್ ಮಾಡಿರುವಂಥ ಈರುಳ್ಳಿ ಹಾಗೆ ಹಸಿ ಮೆಣಸಿನ್ಕಾಯನ್ನ ಹಾಕ್ಕೊಂಡು ಇದ್ರ ಕಲರ್ ಚೇಂಜ್ ಆಗೋವರೆಗೂ ತುಂಬ ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಳ್ಳಿ ನೀವು. ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ನಂತರ ಇಲ್ಲಿ ನಾನು ಒಂದು ಅರ್ಧ ಸ್ಪೂನು ಅರಿಶಿನದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಪೂರಿಗೆ ನಾವು ಉಪ್ಪನ್ನು ಹಾಕಿದ್ದೀವಿ. ಸೊ ಅದಕ್ಕೂ ಹಾಕಿ ಇದಕ್ಕೂ ಹಾಕಿದರೆ ತುಂಬ ಹೆವಿ ಉಪ್ಪಾಗುತ್ತೆ. ಸೊ ಅದಕ್ಕಾಗಿ ನೀವು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಕಡಿಮೆ ಆದರೆ ಕೂಡ ಲಾಸ್ಟ್ ಕೂಡ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಗಲೇ ಕಟ್ ಮಾಡ್ಕೊಂಡಿರುವಂಥ ಬಟಾಟನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಆಗಲೇ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿನ ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಇದೇ ಥರ ನೀವು ಇದನ್ನು ಫ್ರೈ ಮಾಡ್ತಾ ಇರಿ. ಸ್ವಲ್ಪ ಬಿಸಿ ಆಗೋವರೆಗೂ ಆದರೆ ಸಾಕು. ನೋಡಿ, ಇಲ್ಲಿ ಈ ಥರ batata bhaji ಆಗಿದೆ, ತುಂಬ ಹೆವಿ ಟೇಸ್ಟಿ ಆಗಿದೆ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.